ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಪ್ರೀತಿಯ Durgada kannadiga ಮಾತಾಡ್ತಿರೋ ವಿಷಯ ಏನಂತಂದರೆ, ನಮ್ಮ halliraita ಒಬ್ಬರಿದ್ದರು. ಅವರು ರೈತರ ಹತ್ರ ಒಂದು ಸಂದರ್ಶನ ಮಾಡೋಣ ಅಂತ ಬಂದೆ. ಆ ರೈತರ ಕತೆ ಏನಂತಂದರೆ, ಇಲ್ಲಿ ವ್ಯವಸಾಯ ಮಾಡಲಿಕ್ಕೆ ಮತ್ತು ಅವರು ಒಂದು ಇಪ್ಪತ್ತು ಸೀಮೆ ಹಸುಗಳು ಸಾಕಿದ್ದಾರೆ. ಅದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಡ್ತೀನಿ. ಮತ್ತು ಹಾಗೆ ಇಲ್ಲೊಂದು ಏನಂತಂದರೆ ನೋಡಿ, ಇಲ್ಲೆಲ್ಲ ಹಸುಗಳೆಲ್ಲ ಕಟ್ಕೊಂಡು ನೋಡಿ ಪಾಪ ಗೌಡರು ಕೆಲಸ ಮಾಡ್ತಾಯಿದ್ದಾರೆ. ಬನ್ನಿ ಹಾಗೆ ವಿವರಣೆ ಮಾಡೋಣ, ವಿಚಾರಣೆ ಮಾಡಿ ನಿಮಗೊಂದು ಮಾಹಿತಿ ಕೊಡ್ಬೇಕಂತೇಳಿ ಇವತ್ತು ಬಂದಿದ್ದೀನಿ. ಇದು ಬಂದು ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಮೇಲಿನ ಜೀವನದಲ್ಲಿರುವಂಥ ನಮ್ಮ ನರಸೇಗೌಡರ ಒಂದು ರೈತರ ಯಶೋಗಾಥೆಯನ್ನು ಇವತ್ತು ನಿಮ್ಗೆ ವಿವರಿಸ್ಲಿಕ್ಕೆ ಬರ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಹೇಗಿದೆ ಹಸುಗಳೆಲ್ಲ ಕಟ್ಕೊಂಡು, ಅದರಲ್ಲೂ ಒಂದು ಜೊತೆ ಹಳ್ಳಿಕಾರ್ ಹೋರಿಗಳು, ಅದು ಅಮರಾವತಿಯಿಂದ ಕೊಂಡ್ಕೊಂಬಂದಿರೋ ಅಮರಾವತಿ ಹಳ್ಳಿಕಾರ್ ಹೋರಿ ಅಂತೇಳಿ ಹೇಳ್ತಾರೆ. ನೋಡಿ, ಇದೆಲ್ಲ ದನದ ಕೊಟ್ಟಿಗೆ, ದನದ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿದ್ದಾರೆ. ನೋಡಿ ಯಾವ ಥರ ಕ್ಲೀನ್ ಮಾಡಿದ್ದಾರೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಮತ್ತು ಇಲ್ಲೇ ಇದ್ದಾರೆ ನಮ್ಮ ಗೌಡ್ರು. ಗೌಡ್ರ, ಏನು ಗೌಡ್ರ ಸಮಾಚಾರ?
ಹಾಂ, ಏನು ಹೇಳ್ಬೇಕಪ್ಪ?
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಹಾಂ, ಏನು ಸಮಾಚಾರ? ಎಷ್ಟು ಜೊತೆ ಈ ಸರಿ ಘಾಟಿ ಜಾತ್ರೆಗೆ?
ಮೂರು ಜೊತೆ ಮೂರು ಜೊತೆ
ಹಾಂ, ಮೂರು ಜೊತೆನಾ? ಏನು ತಿರ್ಗಾ ಏನಾದರೂ ಎರಡು ಜೊತೆ ಕೊಂಡ್ರಾ?
ಕೊಂಡ್ಕೊಳ್ಬೇಕು. ಇನ್ನೂ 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 ಹದಿನೈದು ದಿನ ಆಯ್ತು ಬೇಕು.
ಇನ್ನು ಹದಿನೈದು ದಿನ ಐತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಗೌಡ್ರ, ಈ ಸರಿ ಜಾತ್ರೆ ಎಷ್ಟನೇ ತಾರೀಕು?
ಜನ ಡಿಸೆಂಬರು ಹದಿನಾಲ್ಕು ಹದಿನೈದು ಅಂತವ್ರೆ ಎಲ್ಲನೂ.
ಹಾಂ, ಮತ್ತು ಇನ್ನೊಂದು ಹದಿನೈದು ಹದಿನಾರನೇ ತಾರೀಕನ್ನು ಬಂತು ಬಂತು ಮಾಹಿತಿ ನನಗೆ.
ಹಾಂ,
ಮತ್ತು ನೀವು ಇಲ್ಲಿ ಎಷ್ಟು ಎಕರೆ ಜಾಗ ಇದೆ ನಿಮಗೆ?
ನಮ್ಗೆ ಎರಡೂವರೆ ಎಕರೆ ಐತೆ.
ಎರಡೂವರೆ ಎಕರೆ. ಹೊಲದಲ್ಲಿ ಏನೇನು ಬೆಳಿತೀರಾ ನೀವು?
ನಾವು ಹುಳ್ಳಿ ಬೀಜ, ಹಸುಗಳಿಗೆ ಮೇವು,
ಹುಳಿ ಬೀಜ, ಹಸುಗಳ ಮೇವು. ಆಮೇಲೆ ಈ ದನದ ಕೊಟ್ಟಿಗೆ ಎಲ್ಲ ಇಷ್ಟೊತ್ತೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು ನೀವು. ನೀಟಾಗಿ ಕ್ಲೀನ್ ಮಾಡಿ.
ನೀಟಾಗಿ ಎಲ್ಲ ಕಿಲಿ ಗುಡಿಸ್ಕೊಂತೀವಲ್ಲ ನೋಡು.
ಗೌಡ್ರೆ, ಈ ಗೊಬ್ಬರ ಇದೆಯಲ್ಲ, ಈ ಗೊಬ್ಬರ ಎಷ್ಟಕ್ಕೆ ಹೋಗ್ಬೋದು ಒಂದು ಲೋಡು?
ಹಾಂ ಹಾಂ, ಐದು ಸಾವಿರ ಐದು ಸಾವಿರ ಅಷ್ಟೇ.
ಐದು ಸಾವಿರ ಅಷ್ಟೇನಾ? ಓಹೋ, ಎಲ್ಲ ಎಲ್ಲೆಲ್ಲಿ ತೊಗೊಂಡೋಗ್ತಾರೆ ಗೊಬ್ಬರ ಎಲ್ಲ?
ಈಗ ಅವರು ತೋಟಗಳಿಗೆ ಕೊಂಡ್ಕೊಂಡು ಹೋಗ್ತಾರೆ, ಕೊಂಡ್ಕೊಂಡು ನಾವು ತೋಟಕ್ಕೂ ಹಾಕ್ತೀವಿ, ಅವರು ಕೊಂಡ್ಕೊಂಡು ಹೋಗ್ತಾರೆ.
ಎಷ್ಟು ಎಸ್ಟೇಟ್ಗಳ್ಗ, ತೋಟಗಳ್ಗ? ಹಾಂ ಹಾಂ. ಮತ್ತು ಈ ಎರಡೂವರೆ ಎಕರೆಯಲ್ಲಿ ಏನೇನು ಬೆಳೆ ಬೆಳಿತಿದ್ದೀರಾ ನೀವು?
ನಾವು ಒಂದು ಅರ್ಧ ಎಕರೆ ಹುಳ್ಳಿ ಬೀಜ ಹಾಕಿದ್ದೀವಿ, ಒಂದು ಒಂದು ಎಕರೆ ಮುಸ್ಕಿನ ಜೋಳ ಚೆಲ್ಲಿದ್ದೀನಿ, ಇನ್ನೊಂದು ಅರ್ಧ ಎಕರೆ ಬೀಡಕ್ಕೆ ಬೀಡೈತೆ, ಬೆಳೆ ಇಕ್ಬೇಕು ಇವಾಗ.
ಹಾಂ ಹಾಂ ಹಾಂ.
ಇನ್ನು
ಹೂವು ಏನಾದರೂ ಅಂಥವೇನಾದರೂ ಬೆಳಿತೀರಾ?
ಹೂವನ್ನು ಇಕ್ಕಿದ್ದೀನಿ, ಮಳೆ ಜಾಸ್ತಿ ಮಳೆ ಆಗಿ ಜುಬ್ಬು ಹಿಡ್ಕೊಂಡು ಹೂವನ್ನು ಹೊರಟೋಯ್ತು ನೋಡಿ, ಕೆಳಗಡೆ ಇಕ್ಕಿದ್ದೀನಿ.
ಹೂವನು ಹೊರಟ ಇದೆ.
ಹ್ಞೂ
ಬನ್ನಿ, ನಿಮ್ಮ ಹಸುಗಳು ತೋರಿಸ್ ಬನ್ನಿ, ಹಾಗೆ ನೋಡೋಣ.
ಹ್ಞೂ
ಮತ್ತು ಇನ್ನೊಂದು ಏನಂತಂದರೆ ಗೌಡ್ರೆ, ಈ ರೈತರ ಕಷ್ಟ ರೈತರಿಗೆ ಗೊತ್ತು ಅಲ್ವಾ?
ಹ್ಞೂ ಹ್ಞೂ
ಹಂಗಾಗಿ ನಿಮ್ಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಹ್ಞೂ
ನೋಡಿ ಯಾವ ಥರ ಇರುತ್ತೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ನೋಡಿ, ಇವೆಲ್ಲ ಕರುಗಳು.
ಹ್ಞೂ
ಕರುಗಳು ಎಷ್ಟಿದಾವೆ ಗೌಡ್ರ ಇವು?
ಹತ್ತು.
ಇವೇ ಹತ್ತು ಕರುಗಳಿದ್ದಾವೆ.
ಹ್ಞೂ
ಮತ್ತು ಇನ್ನೊಂದು ಗೌಡ್ರ, ಈ ಗೊಬ್ಬರ ಇಷ್ಟೊಂದು ಲಾಟ್ ಹಾಕಿದ್ರಲ್ಲ, ಒಂದು ಟ್ಯಾಕ್ಟ್ರ್ ಒಳಗೆ ಐದು ಸಾವಿರ ಅಂತಂದ್ರಿ.
ಹ್ಞೂ
ಹಾಂ, ನೀವು ಹೊಲಕ್ಕೂ ಹಾಕ್ಕೊಂತೀರಿ ಇದನ್ನು?
ಹ್ಞೂ ಹೊಲಕ್ಕೂ ಹಾಕ್ಕೊತೀವಿ.
ಹೊಲಕ್ಕೂ ಹಾಕ್ಕೊಂತೀರಾ. ಮತ್ತು ಇವೆಲ್ಲ ಎಷ್ಟೆಷ್ಟು ಲೀಟ್ರ್ ಹಾಲು ಕೊಡ್ಬೋದು ಒಂದೊಂದು ಒಂದೊಂದು?
ಹ್ಞೂ ಇವಿನ್ನ ಪಡ್ಡೆಗಳು ಅಲ್ಲ.
ಹಾಂ, ಇನ್ನೂ ಪಡ್ಡೆಗಳು.
ಹ್ಞೂ
ಹಾಲು ಕರಿಯೋವು ಎಷ್ಟಿದ್ದಾವೆ?
ಹಾಲು ಕರೆ ಒಂಬತ್ತವೆ.
ಹಾಲು ಕರಿಯೋ ಒಂಬತ್ತಿದ್ದಾವೆ.
ಹ್ಞೂ
ಒಂಬತ್ತರಿಂದ ಎಷ್ಟು ಸಿಗುತ್ತೆ ಒಂದು ಅಂದಾಜು? ಅಲ್ಲಿ ಒಂದು ಎಷ್ಟು ಲೀಟ್ರ್ ಸಿಗ್ಬೋದು ನಿಮಗೆ?
ಇವಾಗ ತುಂಬುಗಳಾಗವೆ. ಒಂದು ದಿನಕ್ಕೆ ಬಂದು ನಲವತ್ತೇಳು ನಲವತ್ತೆಂಟು ಲೀಟ್ರ್ ಹಾಕಿದ್ದೀನಿ ಬೆಳಗ್ಗೆ ಹೊತ್ಕ ಒಂದು ಹೊತ್ತಕ್ಕೆ.
ಹಾಂ ಹಾಂ ಬೆಳಗ್ಗೆ ಹೊತ್ತು ಒಂದು ಹೊತ್ತಿಗೆ ಒಂದು ಹೊತ್ತಿಗೆ
ಹ್ಞೂ ತಿಂಗ್ಳಿಗೆ ಬಂದು ಎಂಬತ್ತು ಎಂಬತ್ತೈದು ಸಾವಿರ ಹಾಲಿನ ಪ್ರೇಮ್ ತಗೊಳ್ತೀನಿ.
ಹಾಂ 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 ಎಷ್ಟಂದರೆ
ಹ್ಞೂ ಎಂಬತ್ತು ತಿಂಗ್ಳಿಗೆ ಬಂದು ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ. ಏ ವಾರದ ಲೆಕ್ಕ ತಾನೇ ಅದು?
ಹಾಂ ಒಂದು ಇಲ್ಲ, ಹದಿನೈದು ದಿನಕ್ಕೆ ಒಂದು ಸತಿ ನಲವತ್ತು ನಲವತ್ತೆರಡು ಸಾವಿರ ಹಿಂಗೆಲ್ಲ ಬರ್ತದೆ.
ಹಾಂ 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 ಹಾಂ
ಅವಕ್ಕೂ ಬೂಸ ತಿಂಡಿಗೆ ಹೋಗ್ತದೆ, ಒಂದು
ಹಾಂ ಹಾಂ ಎಷ್ಟು ಖರ್ಚು ಬರ್ಬೋದು ಬೂಸ ತಿಂಡಿಗೆಲ್ಲ?
ಅರ್ಧ ಹೋಗ್ತದೆ, ಅರ್ಧ ಸಿಗ್ತದೆ.
ಇವೇನು ಗೌಡ್ರ ಈ ಥರ ಹಸುಗಳಿದ್ದಾವೆ ಇವು ಎತ್ತುಗಳಿವು?
ಎತ್ತುಗಳಿವು. ಹ್ಞೂ ಅಮರಾವತಿ ಅಂತ.
ಅಮರಾವತಿ ಅಂತೇಳಿ.
ಹ್ಞೂ ಎತ್ತುಗಳು
ಹಾಂ ಹಾಂ ಮತ್ತು ಇನ್ನೊಂದು, ಈ ಎತ್ತುಗಳಿಗೆ ಹಸೆ ಮೇವು ಹಾಕ್ತೀರಾ?
ಇಲ್ಲ, ಯಾವುದಂದ್ರೆ ಅದೇ ಈ ಟೈಮಲ್ಲಿ ಹಸೆಮೇವೆ ಅಲ್ಲ, ಹಸೆಮೇವೆ ಅವು ಹಸೆಮೇವೆ.
ಬೂಸ ಹಿಂಡಿ ಎಲ್ಲ ಹಾಕ್ತೀರಾ? ಹಾಂ, ಈ ಈ ಟೈಮಲ್ಲಿ ಹಸೆ ಮೇವೆ. ಮತ್ತು ಈ ಸೀಮೆ ಹಸುಗಳಿಗೆಲ್ಲ ಹಸಿ ಮೇವೆ.
ಹ್ಞೂ ಇಲ್ಲ, ದೊಡ್ಡವು ಮಾತ್ರ ಬಿಡ್ತೀವಿ, ಚಿರತೆ ಕಟ್ಟೆ ಅಲ್ಲ.
ಏನು ಬೆಟ್ಟಕ್ಕೆ ಏನಾದ್ರು ಓಡಿಸ್ತೀರೇನು? ಚಿರತೆ ಕಾಟ ಜಾಸ್ತಿ. ಏನು ಚಿರತೆ ಏನಾದ್ರು ಬಂದಿದ್ವಾ?
ಹ್ಞೂ ಅಯ್ಯೋ, ಇಲ್ಲೇ ನಮ್ಮ ಮನೆ ಹತ್ರನೇ ನಾಯಿ ಹಿಡ್ಕೊಂಡು ಹೋಗ್ಬಿಟ್ಟೈತೆ.
ಎಷ್ಟು ನಾಯಿ ಹಿಡ್ಕೊಂಡೋಗವೆ?
ಇಲ್ಲಿ ನಮ್ಮ ಮನೆ ಹತ್ರ ಒಂದೇ ಗುಂಜೂರು ನಾಟಕ ದಿನ ನಾನು ಆ ಕಡೆ ನಾಟಕಕ್ಕೆ ಹೋಗಿದ್ದೆ, ಇಲ್ಲಿ ಕಟ್ಟಿ ಹಾಕಿರೋ ನಾಯಿನೇ ಕಿತ್ಕೊಂಡು ಹೋಗ್ಬಿಟ್ಟೈತೆ.
ಹಾಂ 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 ನಾಯಿನೇ ಕಿತ್ಕೊಂಡು ಹೊರ್ಟೋಗ್ಬಿಟ್ಟಿದೆ.
ಹ್ಞೂ
ನೋಡಿ ಸ್ನೇಹಿತರೆ, ಈ ಹಳ್ಳಿಕಾರ್ ಹೋರಿ ಒಂದು ಜೊತೆ ಇಕ್ಕೊಂಡವ್ರು ಇವಾಗ.
ಅಮರಾವತಿ ಅಂತ.
ಅಮರಾವತಿ ಹಳ್ಳಿಕಾರ್ ಹೋರಿನಾ?
ಹ್ಞೂ ಹ್ಞೂ
ಏನು ಈ ಕಲರ್ ಬಣ್ಣನೇ ಒಂಥರ ಚೇಂಜು, ಈಗ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ನನಗಂತೂ.
ಅದೇ. ಹ್ಞೂ
ಹಾಂ, ಈ ಅಮರಾವತಿ ಹಳ್ಳಿಕಾರ್ ಹೋರಿಗಳಂತೂ ಏನು ತುಂಬ ಫೇಮಸ್ ಇವು ಗೌಡ್ರ?
ಫೇಮಸ್ಸು.
ಹಾಂ ಹಾಂ. ಮತ್ತು ಇನ್ನೊಂದು ಏನಂತಂದರೆ ಗೌಡ್ರ, ಎಷ್ಟಿರ್ಬೋದು ಇವು ಅಂದಾಜು ರೇಟು?
ಇವಾಗ ಒಂದು ಹತ್ತು, ಒಂದು ಲಕ್ಷ ಹತ್ತು ಸಾವಿರ ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ.
ಹ್ಞೂ ಇನ್ನೂ ಎರಡೆರಡಲ್ಲ.
ಹಾಂ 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 ಇನ್ನೂ ಎರಡೆರಡು ಅಲ್ಲೇನಾ?
ಹ್ಞೂ
ಹಾಂ ಹಾಂ ಇವಕ್ಕೇನು ಸುಳಿ ಎಲ್ಲ ಹೆಂಗೆ ನೋಡ್ತಾರೆ ಗೌಡ್ರ? ಸುಳಿ ಬಗ್ಗೆ ಏನಾದರೂ ಮಾಹಿತಿ ಕೊಡ್ತೀರಾ ನೀವು?
ಸುಳಿಗಳು ಮಾಮೂಲಿ ಇರ್ತಾವಲ್ಲ, ಈ ಬಲಗಡೆ ಇದ್ದರೆ ಬಲಗಡೆ ಐತೆ ಸುಳಿ ಅಂತೀವಿ, ಎಡಗಡೆ ಇದ್ದರೆ ಎಡಗಡೆ ರಮ್ಮೂಸು ಅಂತಾರೆ.
ಹಾಂ ಹಾಂ ಅವು ಏನೇನೋ ಸು ಅವೇನೋ ಸುಳಿ ಹೆಸ್ರುಗಳೆಲ್ಲ ಇದಾವೆ, ನನಗಂತೂ ಗೊತ್ತಿಲ್ಲ.
ಹ್ಞೂ ಇಲ್ಲಿ ಮೊಣಕಾಲಿಂದ ಕೆಳಕ್ಕಿದ್ರೆ ಬೇಡು ಸುಳಿ ಅಂತಾರೆ, ಹಿಂದೆ ಬ ಬಾಲ ಹಿಂದೆ ಇದ್ದರೆ ಸುಳಿಗಳು ಅದು ಪರಕೆ ಸುಳಿ ಅಂತಾರೆ, ಹಿಂಗೆಲ್ಲ ಇರ್ತವೆ.
ಹಾಂ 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 ಯಾವ ಸುಳಿ ಇದ್ರೆ ಚೆನ್ನಾಗಿರ್ತದೆ ಮನೆಗೆ?
ಯಾವುದು ಇಲ್ಲಿ ಗೋಪುರದ ಹತ್ರ ಇದ್ದರೆ ರೈಸ್ ಸುಳಿ ಅಂತಾರೆ.
ಹಾಂ ಹಾಂ
ಕೆಲವ್ರು ಕಟ್ಕೊತಾರೆ, ಕೆಲವ್ರು ಕಟ್ಕೊಳಲ್ಲ.
ಕಟ್ಕೊಳ್ಳೋದಿಲ್ಲ.
ಹ್ಞೂ ಹಂಗೆ ಒಬ್ಬೊಬ್ರಿಗೆ ಆತವೆ, ಒಬ್ಬೊಬ್ರಿಗೆ ಆಗಲ್ಲ.
ಹಾಂ, ಒಬ್ಬೊಬ್ರಿಗೆ ಆತವ, ಒಬ್ಬೊಬ್ರಿಗೆ ಆಗಿ ಬರಲ್ಲ.
ಹ್ಞೂ
ಹ್ಞೂ ಗೌಡ್ರ, ಹೋರಿಗಳು ಮಾತ್ರ ಚೆನ್ನಾಗಿ ಸಾಕಿದ್ರೆ ಗೌಡ್ರ. ಇನ್ನೊಂದು ಎರಡು ಜೊತೆ ತಗೊಂಬರ್ಬೇಕು ಅನ್ಕೊಂಡಿದ್ದೀರ, ತಗೊಂಬನ್ನಿ ನೋಡೋಣ.
ತಗೊಂಡು ಇನ್ನೊಂದು ಹದಿನೈದು ದಿನ ಇನ್ನು.
ಹಾಂ, ಮತ್ತು ಈ ಸೀಮೆ ಹಸುಗಳು ಬನ್ನಿ ಹಂಗೆ, ಇವು ಇರಲಿ ಅಂತೀಯ?
ಹ್ಞೂ ಅವು ಇರಲಿ. ಹ್ಞೂ ಅವು ಇರಲಿ, ರೈತರು ಅಂದಮೇಲೆ ಎಲ್ಲ ಇರಬೇಕು.
ಈ ಎಲ್ಲ ಇರಲೇಬೇಕು.
ಹ್ಞೂ ಮನೆ ಹತ್ರ ಕುರಿಗಳು ಒಂದು ಹತ್ತು ಕುರಿ ಹತ್ತು ಮರಿನೂ ಹಾಕವೆ ಇವಾಗ.
ಹಾಂ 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 ಅವು ತೋರಿಸ್ ಬನ್ನಿ ನೋಡೋಣ ಹಂಗೆ
ಹ್ಞೂ ಹಾಂ ಅಲ್ಲ ಎಲ್ಲ.
ಗೌಡ್ರ.
ಹ್ಞೂ
ಮತ್ತು ಇನ್ನೊಂದು, ಇವನು ಸತೀಶ ಏನೋ ಇಲ್ಲೇನೋ ಇದ್ದಾನೆ, ಇನ್ನು ದೊಡ್ಡವನು ಇನ್ನೂ ಬಂದಿಲ್ವಾ?
ಹ್ಞೂ ಚಿಕನ್ ಚಿಕನ್ ಬಂದಿಲ್ಲ.
ಚಿಕನ್ ಚಿಕನು ಹಾಂ ಹಾಂ ಏನು ಹಸುಗಳಿಗೆಲ್ಲ ಏನು ಇದೆಲ್ಲ ಏನು ಮೇವು ಇದು?
ಹ್ಞೂ ಹ್ಞೂ ಇದು ಔಷಧಿ ಡಬ್ಬಗಳು.
ಔಷಧಿ ಡಬ್ಬುಗಳು. ಹಾಂ ಹಾಂ ಹೊಲ್ದ ಹತ್ರ ಕೆಲಸ ಮಾಡ್ಕೊಳಕ.
ಹ್ಞೂ ಹ್ಞೂ ನೋಡು, ಹೂವಿನ ತೋಟ ಎಲ್ಲ ಜಬ್ಬಿಡ್ಕೊಂಡು ಹೊರಟೋಯ್ತು.
ಓಹೋ, ಇದು ಅತಿ ಹೆಚ್ಚಾದ ಮಳೆಯಿಂದ ಹಿಂಗಾಗಿರೋದಂತೀಯ?
ಹಾಂ ಆಗಿರೋದು.
ಹಾಂ ಹಾಂ ನೋಡ್ರಿ ಸ್ನೇಹಿತರೆ, ಈ ರೈತರ ಕಷ್ಟ ಯಾರಿಗೂ ಹೇಳೋಕ್ಕಾಗ್ದು. ಮತ್ತು ಸತೀಶ ಬಾ ಒಂದು ನಿಮಿಷ ಹೋಗಿಯಾ.
ನೋಡು, ಇವೆ ಇವೆಲ್ಲ ಹಸುಗಳು,
ನೋಡ ಈ ಗುರು, ಇವನ ಹತ್ರ ಜಾಸ್ತಿ ಕೆಲಸ ಇದೆ ಗುರು, ಅವ್ನ ಕೈಗೆ ಸಿಗ್ತಾ ಇಲ್ಲ, ಓಡತಾನ ಗುರು ಒಂದೊಂದ್ಸರಿ. ಹಾಂ, ನಿನ್ನ ಕೈಗೆ ಸಿಗೋದಿಲ್ಲ ಅಂತಾನೆ ಏನು ಮಾಡೋದು ನಾನು?
ಇವೆಲ್ಲ ಹಸುಗಳು.
ಗೌಡ್ರೆ, ಈ ವ್ಯವಸಾಯ ಮಾಡೋದ್ರಿಂದ ನಿಮ್ಗೆ ಏನಾದರೂ ಅನುಕೂಲ ಆಗಿದೆಯಾ?
ಹ್ಞೂ ಪರವಾಗಿಲ್ಲ, ರೈತರಿಗೆ ಏನು ಅನುಕೂಲ ಇದ್ರೇನೆ ತಾನೇ ಇವೆಲ್ಲ ನಮ್ಮ.
ಮತ್ತು ಇನ್ನೊಂದು, ಈಗಿನ ಕಾಲದಲ್ಲಿ ವ್ಯವಸಾಯ ಮಾಡೋದು ಏನಕ್ಕೆ, ಬಿಟ್ಬಿಟ್ಟು ಹೊರ್ಟೋಗೋಣ ಅಂತಾರೆ.
ಹ್ಞೂ ಇನ್ನೂ ನೋಡು ಆ ಕಡೆ ಎಲ್ಲ ಹಾಂ ಹಾಂ
ಹಾಂ, ಬಿಟ್ಬಿಟ್ಟು ಹೊರ್ಟೋಗೋಣ, ಎಲ್ಲಾದ್ರೂ ಮಾರ್ಕೊಂಡು ಎಲ್ಲ ಜಮೀನೆಲ್ಲ ಮಾರ್ಕೊಂಡು ಹೊರ್ಟೋಗೋಣ ಅಂತಾರೆ. ಹಾಂ ಹಾಂ ಇವೆಲ್ಲ ಎಷ್ಟೆಷ್ಟು ಲೀಟ್ರ್ ಕರೀತಾವೆ ಗೌಡ್ರೆ?
ಹೋಗೋದು ಹೋಗ್ತಾರೆ, ಜಮೀನು ಮಾರಿದ್ರೆ ಆಗ್ತದ ಈ ಕಾಲದಾಗೆ? ಎಲ್ಲ ಒಂದು ಹೊತ್ತಿಗೆ ಎಂಟು ಲೀಟ್ರು ಹಂಗೆ ಇರ್ತದೆ.
ಹಾಂ ಹಾಂ. ಮತ್ತು ಇನ್ನೇನು ಗೌಡ್ರೆ ಸಮಾಚಾರ?
ಹ್ಞೂ ಎಲ್ಲ ಹೇಳ್ಬೇಕು, ಜೋರಾಗಿರ್ತದೆ.
ಈ ಸರಿ ಘಾಟಿ ಜಾತ್ರೆ ಬಲ್ ಜೋರಾಗಿ ಇರ್ತದೆ ಅಂತೀರಾ? ಹಾಂ, ಈ ಸರಿ ಬರ್ತಿರೋರು ಬರ್ತಾರೆ.
ಬೆಳೆ ಬೆಳೆಗಳು ಚೆನ್ನಾಗಾಗವೆ.
ಹಾಂ, ಬೆಳೆಗಳು ಚೆನ್ನಾಗಾಗವೆ.
ಹಾವೇರಿಯವ್ರು ಬರ್ತಾರೆ, ಗುಬ್ಬಿಯವ್ರು ಬರ್ತಾರೆ.
ಹಾಂ ಹಾಂ ಹಾಂ. ಗೌಡ್ರೆ, ಈ ಘಾಟಿ ಜಾತ್ರೆಗೆ ಎಲ್ಲೆಲ್ಲಿಂದ ಬರ್ತಾರೆ ಎಲ್ರ?
ಹ್ಞೂ ಹಾವೇರಿ, ಗುಬ್ಬಿ, ಹ್ಞೂ ಬಳ್ಳಾರಿ ಎಲ್ಲ ಬರ್ತಾರೆ.
ಹಾಂ, ಮತ್ತು ಬಳ್ಳಾರಿ, ಆದೋನಿ.
ಹ್ಞೂ
ಏ, ಇದು ಮೊದಲನೇ ವರ್ಷದ ಮೊದಲನೇ ಜಾತ್ರೆ ಅಲ್ವಾ, ಹಂಗಾಗಿ ಎಲ್ಲ ಕಡೆಯಿಂದ ಬರ್ತಾರೆ.
ಹ್ಞೂ ಅದೇ ಅದೇ.
ಹಾಂ, ಮತ್ತು ಇನ್ನೊಂದು ಏನಂತಂದರೆ ಗೌಡ್ರೆ, ಈ ಜಾತ್ರೆಯಲ್ಲಿ ಕಳ್ಳಕಾಕರ ಕಾಟನೂ ಜಾಸ್ತಿ ಅಲ್ವಾ?
ಹ್ಞೂ ಹಾಂ ಹ್ಞೂ ಯಾವನಾ ಪಡುಗೆಲ್ಲ ಸ್ವ್ಯಾ ಹಂಗಪ್ಪನ.
ಹಾಂ ಗೌಡ್ರೆ, ಇನ್ನೇನು ಸಮಾಚಾರ?
ಹಾಂ ಹೇಳ್ಬೇಕಪ್ಪ.
ಮತ್ತೆ ತಿಂಡಿ ಆಯ್ತಾ? ಇನ್ನು ದೊಡ್ಡವನೇನು ಓದಿಸ್ತಾ ಇದ್ದೀರಾ?
ಏ ಇನ್ನೂ ಇಲ್ಲ, ಅವರು ಎಲ್ ಎಲ್ ಬಿ ಓದ್ತಾಯಿವ್ರೆ.
ದೊಡ್ಡವನು ಎಲ್ ಎಲ್ ಬಿ ಓದ್ತಾನೆ, ಮತ್ತು ಚಿಕ್ಕವನು engineer.
ಹ್ಞೂ ಹ್ಞೂ engineer ಓದ್ತಾರೆ. ಹ್ಞೂ
ಏನು ಎಲ್ಲ ಈ ವ್ಯವಸಾಯ ಮಾಡಿ ಮತ್ತು ಈ ಹಸುಗಳು ಸಾಕಿ ಹಾಂ ಇಷ್ಟೊಂದೆಲ್ಲ ಓದಿಸಿದೀಯಾ.
ಹ್ಞೂ ಹ್ಞೂ ಅದೇ.
ನಿನ್ನ ಕಷ್ಟ ಏನಿರ್ತದೋ ನನಗಂತೂ ಗೊತ್ತಿಲ್ಲ ಅಲ್ವಾ?
ಹ್ಞೂ
ಇದಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೇಕಂತ ಜನರಿಗೆ ಗೊತ್ತಾಗಬೇಕು.
ಹಾಂ
ಅದಕ್ಕಾಗಿ ನೀವೊಂದು ಮಾದರಿ ನಮಗೆ. ಹಾಂ, ಬನ್ನಿ ನಮ್ಮ ಇಂಜಿನಿಯರ್ ಹತ್ರ ಹೋಗಿ ಒಂದೆರಡು ಮಾತು ಮಾತಾಡ್ಸೋಣ, ಏನಂತೀರಾ?
ಹ್ಞೂ ಅವರು ಬಂದಿಲ್ಲ.
ಸತೀಶ, ಏನು ಸಮಾಚಾರ?
ಹಾಂ, ಹೇಳ್ಬೇಕು ನೀವು.
ಏನು ಓದ್ತಾ ಇದೀಯಾ?
ಎಲ್ ಎಲ್ ಬಿ ಮಾಡ್ತಾಯಿದ್ದೀನಿ.
ಎಲ್ ಎಲ್ ಬಿ ಮಾಡ್ತಾಯಿದ್ದೀಯಾ? ಎಲ್ ಎಲ್ ಬಿ ಮಾಡ್ಕೊಂಡು ನೋಡಿ ಇಷ್ಟೊಂದು ಹಸುಗಳೆಲ್ಲ ಸಾಕಿದೀಯಾ. ಸುಮಾರು ಒಂದು ಇಪ್ಪತ್ತು ಸೀಮೆ ಹಸ ಇದಾವ.
ಹಾಂ, ಇದೆ.
ಒಂದು ಈ ಸರಿ ಜಾತ್ರೆಗೆ ಬಾ ನೋಡೋಣ, ಹೊಡ್ಕೊಂಬಾ ಓರಿ ಓರಿ ಹೊಡ್ಕೊಂಡು ನಿಮ್ಮ ಅಪ್ಪನ ಬದಲು ನೀನು ಬರಬೇಕು, ಅವಾಗ ಇನ್ನೂ ಚೆನ್ನಾಗಿರ್ತದೆ.
ಬರ್ತೀವಿ. ಹಾಂ,
ಏನು ಓದಿದ್ದೀಯ ನೀನು?
ಎಲ್ ಎಲ್ ಬಿ ಮಾಡ್ತಾಯಿದ್ದೀನಿ.
ಎಲ್ ಎಲ್ ಬಿ ಮಾಡ್ತಾಯಿದ್ದೀಯಾ. ದೊಡ್ಡವನು ಇಂಜಿನಿಯರ್ ಇನ್ನೂ ಬಂದಿಲ್ಲ, ಯಾಕೆ ಬರಲಿಲ್ಲ?
ಹಾಂ ಹಾಂ,
ಇನ್ನೂ ಹಾಸ್ಟೆಲ್ ಇದ್ದಾನಾ?
ಹಾಸ್ಟ್ಲಲ್ಲೇ ಇದ್ದೀನಿ.
ಹ್ಞೂ ಹ್ಞೂ. ನಿಮ್ಮಪ್ಪ ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದಾನೆ, ಅದಕ್ಕೆ ತಕ್ಕ ಪ್ರತಿಫಲ ನೀವೇ ಅಲ್ವಾ?
ಹ್ಞೂ,
ಅದಕ್ಕೆ ನೀವು ಸರಿಯಾಗಿ ನಿಮ್ಮ ಅಪ್ಪನಿಗೂ ಚೆನ್ನಾಗಿ ನೋಡ್ಕೊಳ್ರಿ. ಇನ್ನೊಂದೇನಂತಂದರೆ ಈ ಈ ಬುದ್ಧಿ ಮೇಲೆ ಬಿಡಬೇಡ್ರಿ. ಎಷ್ಟು ಎಕರೆ ಜಮೀನಿದೆ?
ನಮ್ದು ಆರೂವರೆ ಇದೆ.
ಏನು ನಿಮ್ಮ ಅಪ್ಪನ ಜೊತೆ ಇವಾಗಲೂ ಸಗಣಿ ಹೊರ್ತಿ ಅಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ಕೆಲವು ಮಕ್ಕಳು ಓದಿದ್ರೂ ಓದ್ ಏನೋ ನಾವು ಹೈ ಲೆವೆಲ್ ತೋರಿಸ್ಕೊಂಡು ಓಡಾಡ್ತಾರೆ, ಒಂದು ಸಗಣಿ ಮುಟ್ಟೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಅಲ್ವಾ?
ಅದೇ.
ಬಾ ಹಂಗೆ. ಮತ್ತು ಇನ್ನೊಂದು, ಇಲ್ಲೆಲ್ಲ ಸಗಣಿ ಎಲ್ಲ ಬಾಸ್ತೀಯ, ಹಾಂ, ಇಲ್ಲೆಲ್ಲ ಮನೆಯೆಲ್ಲ ಕೆಲಸ ಎಲ್ಲ ಮಾಡ್ತೀಯ ನೋಡ. ಈ ನೋಡ, ಇವ ಹಳ್ಳಿಕಾರ್ ಓರಿಗಳು, ಅಮ್ರಿಗ ಅಮರಾವತಿ ಹಳ್ಳಿಕಾರ್ ಓರಿಗಳು, ಈ ಗೌಡ್ರು ಗೌಡ್ರ ಮಗ ಈ ಅಪ್ಪ ಸತೀಶ್ ಅಂತೇಳಿ. ಒಂದು ನಿಮಿಷ
ಹಾಂ
ಗೌಡ್ರ, ಏನೋ ಕಸ ಎತ್ತಾ ಇದ್ದೀರಾ ದನದ ಕೊಟ್ಟಿಗೆ ಅಲ್ಲ?
ಹಾಂ ಅವನಪ್ಪ. ಹಾಂ, ದನದ ಕೊಟ್ಟಿಗೆ ಎಲ್ಲ.
ನೋಡಿ ಸ್ನೇಹಿತರೆ, ಇದು ರೈತರ ಬದುಕು ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ.
ಹಾಂ.
ಮಕ್ಕಳ ಸಪೋರ್ಟ್ ಇಲ್ಲದೆ ಇದನ್ನು ಮಾಡೋಕ್ಕಾಗಲ್ಲ. ಯಾಕಂದರೆ ದನ ಕೊಟ್ಟಿಗೆ ಶುಚಿತ್ವವಾಗಿದ್ದರೆ ಹಸುಗಳು ಚೆನ್ನಾಗಿ ಬೆಳವಣಿಗೆ ಆಗ್ತವೆ.
ಅದೇ.
ನಮ್ಮ ರೈತರು ನರಸೇಗೌಡರು ಪಾಪ ತುಂಬ ಕಷ್ಟಪಟ್ಟು ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಯಾಕಂದರೆ ಬೆಳಗ್ಗೆನೇ ಹಸುಗಳಿಗೆಲ್ಲ ಎಷ್ಟು ನೀಟಾಗಿರ್ತದೋ ಅಷ್ಟು ಚೆನ್ನಾಗಿರ್ತವೆ ಹಸುಗಳು. ಅದಕ್ಕೆ ನಿಮಗೂ ತೋರಿಸ್ತೀನಿ ಬನ್ನಿ. ಚಿಕ್ಕವನು ಇಂಜಿನಿಯರು, ನೀ ದೊಡ್ಡ ದೊಡ್ಡವನು. ಹ್ಞೂ ನೋಡ್ರಿ ಹಿಂಗೆ ಈ ರೈತರ ಕೆಲಸ ಹಿಂಗಿರುತ್ತೆ. ಮತ್ತು ಈ ತಟ್ಟಿ ನೋಡಿ, ಸಗಣಿ ಎಲ್ಲ ತುಂಬಿ ನೋಡಿ ಇಲ್ಲೆಲ್ಲ ತಿಪ್ಪೆಗೆ ಹಾಕ್ತಾರೆ ಇವರು. ಹಾಂ, ಹೀಗೆ ರೈತರ ಕಷ್ಟ ರೈತರಿಗೆ ಗೊತ್ತು. ತುಂಬ ಧನ್ಯವಾದಗಳು ಸತೀಶ್ ಅವರೇ.